ಮೆಚ್ಚಿನ ಪ್ರೀತಿಯ ಸ್ಯಾಂಡಲ್ವುಡ್ನಲ್ಲಿ ಇವರ ಜರ್ನಿ ಯಾವತ್ತೂ ಎಂಡಾಗಲ್ಲ, ಹೌದಾ ಅಲ್ವಾ? ಸೊ ಜಾಸ್ತಿ ತಡ ಮಾಡೋದು ಬೇಡ, ಅವನ್ನ welcome ಮಾಡುವಂತ ಸಮಯ. ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಪ್ರೀತಿಯ the innocent director ಆದಂತ ಯಾರು? Dinakar Toogudeepa sir ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದೀವಿ. ನಮ್ಮ royal ಚಿತ್ರದ ನಿರ್ದೇಶಕರು ಜಯಣ್ಣ ಫಿಲ್ಮ್ಸ್ ಬ್ಯಾನರ್ ಇಂದ dinakar Toogudeepa sir ಅವರ ನಿರ್ದೇಶನದಿಂದ ಈ ಒಂದು royal ಮೂವಿ ನಿಮ್ಮ ಮುಂದೆ ಇದೆ.
ಎಲ್ಲರಿಗೂ ನಮಸ್ಕಾರ. Yes yes D boss. First of all ಇಲ್ಲಿರೋ ಎಲ್ಲರಿಗೂ ತುಂಬಾ ದೊಡ್ಡ thanks ನಮಗೆ ಇದೊಂದು ವೇದಿಕೆ ಮಾಡ್ಕೊಟ್ಟಿದ್ದಕ್ಕೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ, ನಾವು ಯಾವುದೇ ಪ್ರಾಬ್ಲಮ್ ಅಲ್ಲಿ ಇರಲಿ, ಹೆಂಗೆ ಇರಲಿ, ನಮ್ಮ ಬೆನ್ನಿಂದ ನಿಂತು ನಮಗೆ ಸಪೋರ್ಟ್ ಮಾಡಿದ್ರ. ಸೊ ನಿಮ್ಗೆಲ್ಲರಿಗೂ ದೊಡ್ಡ thanks. ಖುಷಿ ಆಗ್ತಾ ಇದೆ ನಿಮ್ ಜೋಶ್ ಎಲ್ಲ ನೋಡ್ಬಿಟ್ಟು. ಅವಾಗ ಕೆಳಗಡೆ ಇದ್ದಂಗೆ ನನಗೂ ಅನಿಸ್ತಾ ಇದೆ, ನಾವು ಇನ್ನೊಂದು ಹತ್ತು ಹದಿನೈದು ವರ್ಷ ಚಿಕ್ಕವರಾಗಿದ್ರೆ ಚೆನ್ನಾಗಿತ್ತು, ಆ ಜಾಗದಲ್ಲಿ ನಿಮ್ ಜೊತೆ ನಿಲ್ಬೇಕಿತ್ತು ಅಂತ. ಅಂಡ್ ಹುಡುಗರಿಗಿಂತ ಜಾಸ್ತಿ ಹುಡುಗಿರ್ ಸೌಂಡ್ ಮಾಡ್ತಾ ಇದ್ದೀರಾ, thank you. ಇದೇ ಜೋಶು. ಜೈ ಡಿಬಾಸ್. ನಿಮ್ದು ಈ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರಿಗೂ ಚಿರಋಣಿ ಆಗಿರ್ತೀವಿ ಜೀವನ ಇಡೀ. ಅಂಡ್ ತುಂಬಾ ದಿನದಿಂದ ಮಾತಾಡ್ಬೇಕು ಅಂತ ಅನ್ಕೊಂತಾ ಇದ್ವಿ, ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ, ಮಾತಾಡಕ್ ಆಗಿರ್ಲಿಲ್ಲ. ಸೊ ಈ ವೇದಿಕೆನ ಯೂಸ್ ಮಾಡ್ಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಇವತ್ ನಾವ್ ಏನಿದೀವಿ, ಏನ್ ಹೆಸರು ಮಾಡಿದೀವಿ, ಏನ್ ನಮ್ಮ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಅದೆಲ್ಲನೂ ನಮ್ಮ ಡಿ ಬಾಸ್ ಫ್ಯಾನ್ಸ್, ನಮ್ಮ ಸೆಲೆಬ್ರಿಟಿಗಳು ಅಂಡ್ ಕನ್ನಡ ಕರ್ನಾಟಕ ಚಿತ್ರಪ್ರೇಮಿಗಳು. ಅಂಡ್ thank you ಎಲ್ಲದಕ್ಕೂ. ಅಂಡ್ ನಾನು ಇಷ್ಟು ದಿನ ಎಲ್ಲೂ ಹೋಗಿರ್ಲಿಲ್ಲ, ಒಂದೇ ರೀಸನ್ ಅಂದ್ರೆ ಹೋಗೋ ಪರಿಸ್ಥಿತಿಯಲ್ಲಿ ನಾನು ಇರ್ಲಿಲ್ಲ. ಬಟ್ ಇದು ನನ್ನ ಜವಾಬ್ದಾರಿ. ಯಾಕಂದ್ರೆ ನಾನು ನಂಬ್ಕೊಂಡು ಜಯಣ್ಣ ಆಗ್ಲಿ, ಭೋಗಣ್ಣ ಆಗ್ಲಿ, ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡಿದ್ದಾರೆ. ಅಂಡ್ ನನ್ನ ಜವಾಬ್ದಾರಿ ಇದನ್ನ ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು, ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಸೊ ನನಗೆ ಸಪೋರ್ಟ್, ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು. ಚರಣ್ ರಾಜ್ ಅವರಾಗಿರ್ಬೋದು, ಕವಿಗಳು, ವಿರಾಟ್, ಸಂಜನಾ, ಎಲ್ಲರಿಗೂ thanks. And ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮ್ ಮತ್ತೆ ಜಯಂತ್, ಅಂಡ್ ನನ್ನ ಟೀಮ್ ಕ್ರಿಯೇಟಿವ್ ಅನಿಲ್, ಅಂಡ್ ನನ್ನ ಕೋ ಡೈರೆಕ್ಟರ್ ಎಲ್ಲಿ ಅಭಿ, ಹಾ ಎಲ್ಲಿ ಅಭಿ, ಎಲ್ಲರಿಗೂ thanks ಹೇಳ್ತೀನಿ. ಅಂಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬಾ ದೊಡ್ಡ thanks, ಯಾಕಂದ್ರೆ ನಮ್ಗೆ ಇದೊಂದು ವೇದಿಕೆ ಮಾಡಿಕೊಟ್ರಿ. And thank you very much.